Hey everyone, welcome back to my channel. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿ ನಾನು ನಮ್ಮ ಮನೆ ಗಾರ್ಡನ್ನ ನಾನು ತೋರ್ಸೋಕೆ ಬಂದಿದ್ದೀನಿ. ನಮ್ಮಮ್ಮ ಸಣ್ಣದಾಗಿ ಒಂದು ಕೈತೋಟ ಅಂತ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಯಾವ್ಯಾವ ಗಿಡ ಹಾಕಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ. ಈಗ ನೋಡ್ತಿರೋದು ಕಾಕಡ ಹೂವು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅರಳಿದೆ ಅಂತ. ಇದರಲ್ಲಿ ತುಂಬ ಮೊಗ್ಗು ಹೂವು ತುಂಬ ಆಗುತ್ತೆ. ಈ ತುಂಬ ಒಂದು ಮೊಳ ತನಕ ದಿನ ನಮಗೆ ಸಿಕ್ಕುತ್ತೆ. ಇದೇ ಥರ ತುಂಬ ಹಾಕಿದ್ದೀವಿ. ಈಗ ನೋಡ್ತಿರೋದು ದಾಸವಾಳ, ಆರೆಂಜ್ ಕಲರು. ಇದು ಗುಚ್ಚಿ ಆಗಿ ಬರುವಂಥ ದಾಸವಾಳ. ಇದು ತುಂಬ ದಿನ ಆಗಿದೆ ಈ ಗಿಡ ಹಾಕಿ. ಇದರಿಂದ ತುಂಬಾ ಹೂ ಸಿಗುತ್ತೆ ನಮಗೆ. ನಾವು ಡೈಲಿ ಇದರಿಂದನೇ ನಾವು ಪೂಜೆಗೆ ಹೂ ತೊಗೊಳ್ಳೋದು, ನಾವೆಲ್ಲೂ ಕೊಂಡ್ಕೊಳ್ಳಲ್ಲ. ಏಕೆಂದರೆ ತುಂಬ ಹೂ ಬಿಡುತ್ತೆ. ನೀವೇ ನೋಡ್ತಾ ಇರ್ಬೋದು, ತುಂಬಾ ಮೊಗ್ಗು ಹೂಗಳಾಗ್ತಿದೆ. ಈ ಹೂ ಹೇಗಿದೆ ಅಂತ ಹೇಳಿ ಅರಳಿರೋದೊಂದು ಪಿಕ್ಚರ್ನ ನಾನು ಅಲ್ಲಿ ಸೈಡಲ್ಲಿ, ವೀಡಿಯೋ ಸೈಡಲ್ಲಿ ಪಾಪ್ ಮಾಡ್ತೀನಿ, ನೀವೇ ನೋಡ್ಬೋದು. ಈ ಥರ ಇರುತ್ತೆ. ಈಗ ನೋಡ್ತಿರೋದು ರೆಡ್ ಕಲರ್ ಸಿಂಗಲ್ ಪೆಟಲ್ ಹೂ. ಇದರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದನ್ನು ಈ ಹೂವಿಂದ ಜ್ಯೂಸ್ ಮಾಡಿ ಕುಡಿತಾರೆ, ಮತ್ತು ಟೀ ಸಹ ಮಾಡಿ ಕುಡಿತಾರೆ. ಮತ್ತು ಈ ಹೂವು ಎಲೆಯಿಂದ ಏರ್ ಕಂಡೀಷ್ನರ್ ಆಗಿ, ಏರ್ ಶಾಂಪೂ ಆಗಿ ಸಹ ನಾವು ಯೂಸ್ ಮಾಡ್ಬೋದು, ಏರ್ ಪ್ಯಾಕ್ ಆಗಿ ಸಹ ಯೂಸ್ ಮಾಡ್ಬೋದು. ಇದನ್ನ ಚೆನ್ನಾಗಿ ರುಬ್ಬಿ ಮತ್ತು ಅಲೋವೆರಾ ಮಿಕ್ಸ್ ಮಾಡಿ ಹಾಕ್ತಾರೆ. ಈಗ ನೋಡ್ತಾ ಇರೋದು ನೀವು ಆರೆಂಜ್ ಕಲರ್ ದಾಸವಾಳ. ನಾವು ಗಿಡ ಹಾಕಿದಾಗ ಇದು ತುಂಬಾ ಚಿಕ್ಕ ಗಿಡ ಇತ್ತು, ಆದರೂ ಒಂದೊಂದು ಹೂವು ಸಿಗ್ತಾಯಿತ್ತು. ಬಟ್ ಈಗ ದಿನಕ್ಕೆ ಡೈಲಿ ಒನ್ ಒನ್ ಹೂವು ಸಿಕ್ಕೇ ಸಿಕ್ಕುತ್ತೆ ನಮಗೆ. ಮತ್ತು ಹೀಗೆ ನೋಡ್ತಾ ಇರೋದು ಯೆಲ್ಲೋ ಕಲರ್ ದಾಸವಾಳ. ಇದೂ ಅಷ್ಟೇ ಸಿಂಗಲ್ ಪೆಟಲ್ ತುಂಬ ದೊಡ್ಡದಾಗಿರುತ್ತೆ. ಮತ್ತು ನಮ್ಮ ಮನೆ ಫೋಟೋಗೆ ಒಂದೊಂದು ಹೂವೇ ಸಾಕಾಗುತ್ತೆ. ಎಲ್ಲರೂ ಈ ಥರ ಒಂದು ಸಿಂಗಲ್ ಪೆಟಲ್ ಒಂದು ದೊಡ್ಡ ಹೂವು ಹಾಕ್ಕೊಂಡ್ರೆ ಸಾಕಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡ್ತಾ ಇರೋದು ಬಟರ್ ಫ್ರೂಟು. ಇದು ನಾನು ಆಲ್ರೆಡಿ ಇದು ಬಲ್ತಿರೋ ಕಾಯಿ ಬಲ್ತಿರೋದನ್ನ ಹಾರ್ವೆಸ್ಟ್ ಮಾಡಿದ್ದೀನಿ. ಅದ್ರ ವೀಡಿಯೋಸ್ ಪಾಪ್ ಮಾಡಿದ್ದೀನಿ, ಸೈಡಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹಣ್ಣು. ಈ ಮರದಿಂದ ನಾವು ಆಲ್ರೆಡಿ ಮೂರನೇ ಬ್ಯಾಚ್ ಹಣ್ಣು ನಾವು ತೊಗೊಂಡಿದ್ದೀವಿ. ಇದು ತುಂಬಾ ಲೇಟಾಗಿ ಹಣ್ಣು ಕೊಡ್ತು, ಬಟ್ ಆದರೆ ಯಾಕೆಂದರೆ ನಾವು ಆರ್ಗ್ಯಾನಿಕ್ಕಾಗಿ ಬೆಳೆದಿರೋಂಥದ್ದು. ಯಾಕೆಂದರೆ ಮನೇಲೇ ಸಿಗೋವಂಥ ಟೀ ಸೊಪ್ಪಾಗಿರೋದು, ಬಾಳೆಹಣ್ಣು ಸಿಪ್ಪೆ ಆಗಿರ್ಬೋದು, ಹಣ್ಣಿಂದು ಸಿಪ್ಪೆ ಆಗಿರ್ಬೋದು, ಅದರಿಂದನೇ ನಾವು ಗಿಡಕ್ಕೆ ಇದಾಕಿ ಗೊಬ್ಬರ ಮಾಡಾಕಿ ಸೆಗಣಿ ಅದರಿಂದನೇ ನಾವು ಬೆಳೆದಿರೋದು. ಇದು ಕನಕಾಂಬ್ರ, ಇದು ದುಂಡು ಮಲ್ಲಿಗೆ ಗಿಡ. ಈ ಹೂವು ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ, ಅದು ಹೆಣ್ಮಕ್ಳಂತೂ ಕೇಳಲೇ ಕೇಳಂಗೆ ಇಲ್ಲ. ಇದು ನೋಡ್ತಾ ಇರ್ಬೋದು ಎಷ್ಟೆಷ್ಟು ದಪ್ಪ ಹೂವಾಗಿದೆ ಅಂತ. ಇದು ಅಷ್ಟೇ ನಾವು ನ್ಯಾಚುರಲಾಗಿ ಆರ್ಗ್ಯಾನಿಕ್ಕಾಗೆ ಬೆಳೆದಿರೋ ಅಂಥದ್ದು. ಮನೇಲಿ ಸಿಗೋವಂಥ ತರಕಾರಿ ಸಿಪ್ಪೆ ಆ ಥರದ್ರಿಂದನೇ ನಾವು ಬೆಳೆದಿರೋ ಅಂಥದ್ದು ಇವೆಲ್ಲ ಅಷ್ಟೇ. ಯಾವ ಗಿಡಕ್ಕೂ ನಾವು ಗೊಬ್ಬರ ಏನೂ ಹಾಕಿಲ್ಲ. ಕಾಕ್ ಕನಕಾಂಬ್ರ ಗಿಡ ಇದೂ. ಮತ್ತು ಈ ಮಲ್ಲಿಗೆನೂ ಅಷ್ಟೇ ತುಂಬ ದೊಡ್ಡ ಮಲ್ಲಿಗೆ, ಕಟ್ಟೋಕ್ಕೂ ಈಸಿ ಇರುತ್ತೆ ಈ ಮಲ್ಲಿಗೆನಲ್ಲಿ. ಇದು ಜಾಜಿ ಹೂ. ಇದು ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ತುಂಬಾ ಹೂವು ಮಾರ್ತಾರೆ ಮತ್ತು ತುಂಬ ಕಾಸ್ಟ್ಲಿ ಆಗಿರುತ್ತೆ. ಇದು ಲಕ್ಷ್ಮಿಗೆ ತುಂಬ ಫೇವ್ರೇಟ್ ಹೂವು. ಈ ಥರ ಇದೆ, ಸಂಜೆ ಆರು ಗಂಟೆ ಅಷ್ಟರಲ್ಲಿ ಅರಳುತ್ತೆ. ಮತ್ತು ಇದು ಗಮ್ ಅಂತ ಸ್ಮೆಲ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ.